ನಮಸ್ತೆ ನನ್ನ ಎಲ್ಲ ಅದ್ಭುತವಾದ ಚೈತನ್ಯ ಶಕ್ತಿಗಳಿಗೆ. ಮೇಡಮ್, ನಾವು ಈ ನೆಗೆಟಿವ್ ಆಲೋಚನೆಗಳಿಂದ ಹೊರಬರಬಹುದಾ? ಅಥವಾ ನಮಗೆ ಮಾಟ ಪ್ರಯೋಗ ಆಗಿದೆ, ತಂತ್ರ ಮಂತ್ರಗಳ ಪ್ರಯೋಗ ಆಗಿದೆ, ನಮ್ಮ ಜೀವನ ನಾವು ಅಂದುಕೊಂಡಂತೆ ಬದಲಾಗುತ್ತಾ, ಎಲ್ಲ ಈ ಒಂದು ಸಮಸ್ಯೆಯಿಂದ ಹೊರಬರ್ತೀವ ಅನ್ನುವಂತಹ ಹಲವಾರು ವಿದ್ಯಾರ್ಥಿಗಳಿಗೆ ಈ ವಿಡಿಯೋದ ಮೂಲಕ ಉತ್ತರ ಸಿಗುತ್ತೆ ಅಂತ
ಕಂಟಿನ್ಯೂಸ್ ಆಗಿ ಅಭ್ಯಾಸ ಮಾಡ್ಕೊಂಬಂದೆ 10-10 ನಿಮಿಷ. ನಾನು ಎಲ್ಲಾ ಚಕ್ರಕ್ಕೂ 7 ಏಳು ಚಕ್ರಕ್ಕೂ 10-10 ನಿಮಿಷ ಮಾಡ್ಕೊಂಬಂದೆ ನಾನು.
ವೆರಿ ಗುಡ್. ಓಕೆ.
ಮಾಡ್ಕೊಂಬಂದ್ಮೇಲೆ ನೀವ್ ಹೇಳಿದ್ನ 3-3 ನಿಮಿಷ ಇರೋದು 10-10 ನಿಮಿಷ ಎಕ್ಸ್ಟ್ರಾ ಮಾಡಿದೆ 3 ಟೈಮು. ಟೈಮ್ ಸಿಕ್ತಾಗ ಎಕ್ಸ್ಟ್ರಾ ಮಾಡ್ಕೊಂಬಂದಾಗ 3 ತಿಂಗಳೊಳಗಡೆ ಅಯ್ಯೋ ಯಾವ ಮಂತ್ರವಾದಿ ಹತ್ರನೂ ಹೋಗ್ತಲ್ಲ, ಯಾವ ಗುರುಜಿ ಹತ್ರನೂ ಹೋಗ್ತಲ್ಲ ಮೇಡಮ್. ನನ್ ತುಂಬಾ ಚೆನ್ನಾಗಿ ನನ್ಗೆ ಹೆಂಗ್ ಹೋಗ್ಬೇಕು ಅನ್ನೋದು ಅಂತಂದ್ರೆ ನನ್ಗೆ ಆಟೋಮೆಟಿಕ್ ಆಗಿ ಹೆಂಗೆ ಎಲ್ಲಿ ಹೋಗ್ಬೇಕು ಏನ್ ಹೋಗ್ಬೇಕು ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಎಕ್ಸಾಮ್ ಅಲ್ಲಿ KPSC ಬರ್ದು ಬರ್ದು ಸಾಕಾಗೋಗ್ಬಿಟ್ಟಿದ್ ನನ್ಗಂತೂ.
ಓ ಓಕೆ.
ಎಕ್ಸಾಮ್ ಎಲ್ಲ ಚೆನ್ನಾಗ್ ಮಾಡಿದೀನಿ, ಒಂಥರ ಏನೋ ಒಂಥರ ಎನರ್ಜಿ ಬೂಸ್ಟ್ ಆದಂಗ ಆಗ್ಬಿಟ್ಟಿದೆ. ಈ ಸ್ಕೋಪೇ ಇರ್ಲಿಲ್ಲ ಮೇಡಮ್ ನನ್ಗಂತೂ.
<laughs> ಓಕೆ.
ಅವ್ರು ಹೇಳಿದ್ರು ಕೋಟ್ ಕಟಿಂಗ್ ಆದ್ಮೇಲೆ ನಮ್ಗೆ ಈ ತರ ಹೇಳೋರು ಈ ತರ ಆಯ್ತು ಅನ್ನೋದು ಒಂದು ಇವ್ರ್ ಬೇಕು ಮೇಡಮ್ ನಮ್ಗೆ. ಬೇರೆಯವ್ರ ಮುಂದಕ್ಕೆ ಯೂತ್ ಕೆಳಗೆ ಸ್ವಲ್ಪ ಹಿಂಗಾಯ್ತು ಅಂದ್ರೆ ಕೋಟ್ ಕಟಿಂಗ್ ಆದ್ಮೇಲೆ ಎಕ್ಸ್ಪೀರಿಯನ್ಸ್ ಹೇಳಿದ್ರೆ ಅವ್ರಿಗೂ ಒಂಥರ ಇದಾಗುತ್ತೆ, ನೀವ್ ಒಂದ್ಸಲ ಬನ್ನಿ ಅಂತ ಸರ್ ಹೇಳಿದ್ರು.
ಓಕೆ.
ನನ್ನ ಹಣೆ ಬರ ಬ್ಯಾಡ್ ಲಕ್, ನಿಮ್ ಮೀಟ್ ಮಾಡಕ್ಕಾಗಲ್ಲ, ಒಂದ್ ಶೇಕ್ ಹ್ಯಾಂಡ್ ಕೊಡ್ಸಿ ಮೇಡಮ್ ನ ಹಬ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು ಸರ್. ನನ್ಗ್ ಬರಕ್ ಆಗಿಲ್ಲ ಮೇಡಮ್, ತುಂಬಾ ಮಿಸ್ ಮಾಡ್ಕೊಂಡೆ.
ಇಲ್ಲಮ್ಮ.
ಅವತ್ ಬ್ಯಾಂಗ್ಳೂರಲ್ಲಿ ಬಂದಿದ್ರಂತೆ ನೀವು.
ಹಾಂ, ಇಲ್ಲ, ಸೆಪ್ಟೆಂಬರ್ 1ನೇ ತಾರೀಕು ಕೂಡ ಇದೆ. ನೋಡೋಣ, ಅಮ್ಮನವ್ರ ಅನುಗ್ರಹ ಭೇಟಿ ಆಗುವಂಥದ್ದಿದ್ರೆ ಖಂಡಿತ ಆಗೋಣ. ನೀವು
ಇಲ್ಲ ಮೇಡಮ್, ನಿಮ್ಮ ಆಶೀರ್ವಾದ ನಿಮ್ ಕಾಲ್ ಬಿದ್ದು ಒಂದೇ ಒಂದ್ಸಲ ನನ್ ಟಚ್ ಮಾಡ್ಬಿಡಿ ಮೇಡಮ್ ಸಾಕು.
ಅಯ್ಯೋ ಏನಿಲ್ಲಪ್ಪ, ನೀವು ಯಾವಾಗ ದೀಕ್ಷೆ ತಗೋತೀರಾ ಆಗ್ಲೇ ಹೃದಯದಲ್ಲೇ ಇರ್ತೀರಾ, ಕಾಲಿಗೆ ಬೀಳೋದು ಏನಕ್ಕೆ ಎಲ್ರು ಅಲ್ವಾ?
ಇಲ್ಲ ಇಲ್ಲ, ಒಂದೇ ಒಂದ್ಸಲ ಮೈ ಮುಟ್ಟಿ ಒಂದೇ ಒಂದ್ಸಲ ಒಳ್ಳೇದಾಗ್ಲಿ ಅಂತ ಒಂದೇ ಒಂದ್ಸಲ ತಲೆ ನಿಮ್ ಕೈಲಿ ಒಂದೇ ಒಂದ್ಸಲ ಆಶೀರ್ವಾದ ಮಾಡಿಸ್ಕೋಬೇಕು, ತುಂಬಾ ಆಸೆ ಇದೆ ಮೇಡಮ್ ನನ್ಗೆ.
ಖಂಡಿತ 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 ಆಗತ್ತಮ್ಮ, ಖಂಡಿತ ಆಗತ್ತೆ. ಒಳ್ಳೆ ಅದ್ಭುತವಾಗಿ ರಿಸಲ್ಟ್ ಕೂಡ ಬರಲಿ. ಮತ್ತೆ ನಿಮ್ಮ ಖುಷಿ ನೋಡಿ ಖುಷಿ ಆಯಿತು. ನೀವು ನನ್ನ ಹತ್ರ ಕಾಲ್ ಮಾಡಿ ಮಾತಾಡಿದ್ದು ನನಗೆ ನೆನಪಿದೆ ಮೇಡಮ್. ತುಂಬ ನೆಗೆಟಿವ್ಸ್ ಮೇಡಮ್, ಬರೀ ಅಂದರೆ ಈ ಸತ್ತಂಥವ್ರದ್ದು ನನಗೆ ಒಂದು ಇದು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರಿ ನೀವು.
ಹೌದೌದು, ಸುತ್ತೋಗಿರೋರೆ ಕಾಡ್ತಾ ಇದ್ದಾರೆ, ತುಂಬಾ ಲೈಫ್ ಟ್ರೆಸಲ್ ಆಗಿದೆ ಅಂತೆಲ್ಲ ಹೇಳಿದೆ ಮೇಡಮ್.
ಹ್ಞೂ
ಇವಾಗೆಲ್ಲ ನೀವು 6 ಮಂತ್ ಟೈಮ್ ಕೊಟ್ಟಿದ್ರ, ಅದ್ರೊಳಗಡೆ ನಂಗೆ ಕ್ಲಿಯರ್ ಆಯ್ತು. ಅದು ಆದ್ಮೇಲೆ ಹೇಳಿದ್ರು ಕೋಟ್ ಕಟಿಂಗ್ ಆದ್ಮೇಲೆ ಮೇಡಮ್ ಹೇಳ್ ಮಾಡ್ಕೊ ಬನ್ನಿ ಅಪ್ಪ, ನೀವು 10-10 ನಿಮಿಷ ಮಾಡ್ಕೊಬರಕ್ ಮೂಲಾಧಾರ ಚಕ್ರ ಆಜ್ಞಾ ಚಕ್ರ ತುಂಬಾ ಬ್ಲಾಕೇಜಸ್ ಇದೆ ನಿಮ್ಗೆ, 10-10 ನಿಮಿಷ ಮಾಡ್ಕೊ ಬನ್ನಿ ಅಮ್ಮ ಅಂತ ವಾಯ್ಸ್ ರೆಕಾರ್ಡ್ ಕಳ್ಸಿದ್ರಿ ನೀವು ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಅದ್ ನನ್ನ ಹತ್ರ ಇವಾಗ್ಲೂ ಇದೆ. ಅದ್ ಮಾಡ್ಕೊಂಡು ನಾನು ಟೈಮ್ ಸಿಕ್ತಾಗೆಲ್ಲ ಮಾಡ್ತಾ ಇದ್ದೀನಿ ಮೇಡಮ್. ಮೂರ್ ಸಲ ಏನೋ ಸರ್, 3 ಸಲ ಮಾಡ್ಬೇಕು ಒಂದ್ ದಿನಕ್ಕೆ ಕಂಟಿನ್ಯೂ ಏನ್ರು ಜಾಸ್ತಿನೇ ಮಾಡ್ಕೊಂಡ್ ಬಂದೆ ನಾನು, ಟೈಮ್ ಸಿಕ್ತಾಗೆಲ್ಲ ಬಿಟ್ಟಿಲ್ಲ.
Very good very good very good. ಹಾಗಾಗಿನೇ ನಿಮ್ಮ ಚಕ್ರ ಬ್ಲಾಕೇಜಸ್ ಕ್ಲಿಯರ್ ಆಗಿರುವಂಥದ್ದು. ಈ ದಿನ ಎಲ್ಲ ನೆಗೆಟಿವ್ ಥಾಟ್ಸ್ ಅನ್ನೋದು ನಿಮ್ಮಿಂದ ಹೊರಗಡೆ ಹೋಗಿರುವಂಥದ್ದು.
ಮೈಂಡ್ ಎಲ್ಲ ಫುಲ್ಲು ಪೀಸ್ಫುಲ್ ಆಗೈತೆ ಮೇಡಮ್ ನನ್ಗೆ.
100% 100% ಅಪ್ಪ.
ನಿಮ್ದ್ ಹೆಂಗ್ ನಿದ್ದೆ ಮಾಡ್ತಾ, ನಿದ್ದೆನೆ ಬರ್ತಾ ಇರ್ಲಿಲ್ಲ. 4:30ಗೆ ಎದ್ದೊಳ್ಬೇಕು ಅಂತಂದ್ರೆ ಆಗ್ತಾನೆ ಇರ್ಲಿಲ್ಲ ಹಿಂಸೆ. ಇವಾಗ ಆಟೋಮೆಟಿಕ್ ಆಗಿ ಅಲಾರಾಮೇ ಬೇಡ ನನ್ಗೆ, ಆಟೋಮೆಟಿಕ್ ಆಗಿ ಎದ್ದೊಳ್ತೀನಿ.
<laughs> ಓಕೆ.
ನಿಮ್ಮಂತ ಆಶೀರ್ವಾದ ಮೇಡಮ್, ನಿಮ್ಮಂತ ರೇಖಿ ಎಲ್ಲಾ ಪ್ರಪಂಚದಾದ್ಯಂತ ಎಲ್ಲಾರ್ಗೂ ಗೊತ್ತಾಗ್ಬೇಕು.
ಇಲ್ಲ.
ನಮ್ಮಂತವ್ರು ಏನು ಎಜುಕೇಟೆಡ್ ಆಗಿ ಎಲ್ಲೆಲ್ಲೋ ಮಾಟ ಮಂತ್ರ ಬ್ಲಾಕ್ ಮ್ಯಾಜಿಕ್ ಅವ್ರ ಇವ್ರ ತೆಗಿತ ಎಷ್ಟೋ ದುಡ್ಡು ಕಳ್ಕೊಂಡ್ಬಿಟ್ಟಿದ್ವಿ ನಾವು. ಎಜುಕೇಟೆಡ್ ಆಗಿದ್ರು ನಾವು ಅನ್ಎಜುಕೇಟೆಡ್ ತರ ಬಿಹೇವ್ ಮಾಡ್ತಾ ಇದ್ವಿ. ಯಾಕೆಂದ್ರೆ ಆತರ ಮೂಢನಂಬಿಕೆ ನಮ್ಗೆ, ನಮ್ ತಲೆಲಿ ಅದ್ ಕೂತ್ಕೊಂಡ್ಬಿಟ್ಟಿತ್ತು, ಇದಿಲ್ಲ ಅದ್ರಗಿನ್ನ ಮೀರಿದ್ದು ಒಂದ್ ಶಕ್ತಿ ಇದೆ ಅಂತ ತೋರ್ಸ್ಕೊಟ್ಟಿದ್ದೆ ನಿಮ್ಮಂತವ್ರಿಂದ.
ಇಲ್ಲ, ಒಂದು ಎಲ್ಲ ವಿದ್ಯೆಗಳಿಗೂ ಕೂಡ ಅದರದೇ ಆದ ಶಕ್ತಿ ಇರುತ್ತೆ. ಆದರೆ ಎಲ್ಲರೂ ಕೂಡ ಸಾಧಕರಾಗಿರಲ್ಲ ಅಷ್ಟೆ. ಆಮೇಲೆ ಇನ್ನು
ಒಳ್ಳೆ ಗುರುಗಳು ಸಿಗ್ಬೇಕಲ್ಲ, ಅವ್ರವ್ರ ಹಣೆ ಬರ ಅಲ್ವಾ ಮೇಡಮ್?
ಖಂಡಿತ. ಆಮೇಲೆ ಇನ್ನೊಂದೇನಂತ ಅಂದರೆ, ನಮ್ಮನ್ನ ನಾವು ಮಾಟ ಪ್ರಯೋಗ ಅದು ಇದು ಅಂತ ಹೋಗಿ ಬೇರೆ ಥರ ವಿದ್ಯೆಗಳಿಗೆ ನಮ್ಮನ್ನು ನಾವು ಬಲಿಪಶು ಮಾಡ್ಕೊಳ್ಳೋದಕ್ಕಿಂತ, ನಾನು ಹೇಳೋದು ಯಾವುದೇ ನೆಗೆಟಿವ್ಸ್ ಇರಲಿ, ಅದ್ರ ಪಾಡ್ಗದು ಇರಲಿ, ಪ್ಲಸ್ ಇದ್ಮೇಲೆ ಮೈನಸ್ ಇರಲೇಬೇಕು, ಇರುತ್ತೆ. ಬಟ್ ನಮ್ಮ ಚೈತನ್ಯ ಜಾಗೃತ ಆಗಿಬಿಟ್ರೆ ಯಾವ ನೆಗೆಟಿವ್ಸು ನಮ್ಮನ್ನು ಏನನ್ನೂ ಮಾಡಲ್ಲ.
ಏನು ಮಾಡಕ್ಕಾಗಲ್ಲ.
ಇದು ಮೇಯ್ನಾಗಿ ನಮ್ಮ ಚಕ್ರಗಳು, ನಮ್ಮ ಅವರ ಬೂಸ್ಟ್ ಆಯಿತು ಅಂದರೆ ನಾವೇ
ಗಮನನೇ ಇಲ್ಲ ಮೇಡಮ್ ನಿಜವಾಗ್ಲೂ. ನಮ್ಗೆ ಹೆಂಗೆ ಗೊತ್ತಾ, ನೆಗೆಟಿವ್ ಪೀಪಲ್ ಗಳಿದ್ರು, ಜನಗಳಿದ್ರು ಅದ್ರಿಂದ ಹತ್ರ ಹೋಗ್ತಾ ಇಲ್ಲ ನನ್ ಗೊತ್ತಾ, ಹೆಂಗ್ ಕಟ್ ಆಗ್ತಾ ಇದೆ ಅಂತಾನೆ ಗೊತ್ತಿಲ್ಲ ನನ್ಗೆ.
ಇಲ್ಲ, ನಾನು ಹೇಳಿದ್ದೆ, ಕಾರ್ಡ್ ಕಟ್ಟಾದಾಗ ನಿಮ್ಗೆ ಹೇಳಿದೆ, ನಮಗ್ ಬೇಡದೇ ಇರುವಂಥ ವ್ಯಕ್ತಿಗಳು ತನ್ನಂತೆ ತಾನೇ ಹೋಗ್ತಾರೆ, ಬರಕ್ಕಾಗಲ್ಲ. ಮತ್ತೆ ದಿನನಿತ್ಯ ನೀವು ರೇಖೆ ಅಭ್ಯಾಸದಲ್ಲಿ ಇರ್ತೀರ ಅಂದಾಗ ನಿಮ್ಮ ಈ ಅವರ ಅನ್ನೋದು ಅಷ್ಟು ಬೂಸ್ಟ್ ಆಗಿರುತ್ತೆ. ಯಾವಾಗ ನಿಮ್ಮ ಅವರ ಬೂಸ್ಟ್ ಆಗುತ್ತೆ, ಯಾವ ನೆಗೆಟಿವ್ ಪರ್ಸನ್ ಬರ್ಲಿಕ್ಕೂ ಆಗಲ್ಲ, ನಿಮ್ಗೆ ಅವ್ರ ಕಡೆ ಗಮನ ಕೊಡ್ಲಿಕ್ಕೂ ಆಗಲ್ಲ.
ಹೌದು.
ಇದಾಗತ್ತೆ.
ಮತ್ತೆ ಸರಿಯಾದ ಮಾರ್ಗ ಎಲ್ಲೋದ್ರೆ ಏನ್ ಪರಿಹಾರ ಆಗುತ್ತೆ, ಎಲ್ಲೋದ್ರೆ ಏನ್ ಒಳ್ಳೇದಾಗುತ್ತೆ ಅನ್ನೋದು ಸರಿಯಾದ ಮಾರ್ಗ ಆಟೋಮೆಟಿಕ್ ಆಗಿ ಅದ್ ಹೆಂಗ್ ಕರ್ಕೊಂಡ್ ಹೋಗುತ್ತೆ ಗೊತ್ತಾ ಮೇಡಮ್, ನಮ್ಗೆ ಗೊತ್ತಿರಲ್ಲ. ಆಟೋಮೆಟಿಕ್ ಆಗಿ ನನ್ ರೂಟ್ ಕ್ಲಿಯರ್ ಆಯ್ತು ಮೇಡಮ್. ಏನ್ ಜಲ್ಲಿ ಕಲ್ ಮೇಲೆ ಅಲ್ಲಿ ಇಲ್ಲಿ ಹೋಗ್ತಾ ನೈಟ್ ಇದೇನೋ ನೈಸ್ ರೋಡ್ ಮೇಲೆ ಹೋಗ್ತಾ ಇದೀನಿ ಏನೋ ಅನ್ನಿಸ್ತೈತೆ ನನ್ಗೆ ಇವಾಗ. ಕೋಡ್ ಕಟಿಂಗ್ ಇಲ್ಲ ಮೇಡಮ್, ನಿಮ್ಗೆ ಏನ್ ಅನ್ಸ್ತಾ ಗೊತ್ತಿಲ್ಲ. ಇಲ್ಲ ಅಮ್ಮ, ನೀ ಸೆಕೆಂಡ್ ಲೆವೆಲ್ ಆದ್ಮೇಲೆ ತಗೊಳೋದಿಲ್ಲ, ಫಸ್ಟ್ ಇವಾಗ ತಗೊಂಬಿಡಿ ಅಂತ ಹೇಳಿದ್ರಿ ನೀವು.
ಹೌದು, ಯಾಕೆಂದ್ರೆ
ಯಾಕೋ ನನ್ಗೆ ಹಂಗ ಅನ್ನಿಸ್ತೈತೆ, ಫಸ್ಟ್ ಲೆವೆಲ್ ಇಲ್ಲ ಇಲ್ಲ ನಿಮ್ ಪ್ರಾಬ್ಲಮ್ ನೋಡಿ, ನನ್ ಫಸ್ಟ್ ಕೋಡ್ ಕಟಿಂಗ್ ತಗೊಂಬಿಡಿ ನೀವು ಅಂತ ಒಂದ್ ವಾರಕ್ಕೆ ಹೇಳ್ಬಿಟ್ರಿ ನೀವು. 21 ಡೇಸ್ ಒಳಗಡೆನೆ ಇದ್ ಮಾಡ್ಕೊಬಿಟ್ರಿ ನಾವು ನನ್ಗೆ.
ಹ್ಮ್ ಹ್ಮ್ ಹ್ಮ್
21 ಡೇಸ್ ಇವತ್ತು ಕಂಪ್ಲೀಟ್ ಆದ್ರೆ ಮಾರ್ನಿಗೆ ಕೊಟ್ಬಿಟ್ರಿ ನೀವು ಕೋಡ್ ಕಟಿಂಗ್ ತಗೋಬಿಡಿ ಅಮ್ಮ, ಬೇಡ ಸೆಕೆಂಡ್ ಲೆವೆಲ್ ವೇಟ್ ಮಾಡೋದ್ ಬೇಡ ಅಂತಾನೆ ನೀವೇ ಹೇಳಿದ್ರಿ. ಯಾಕೋ ಇದು ಜಾಸ್ತಿ ಇದೆ, ನೀನ್ ತಗೊಂಡ್ರೇನೆ ಒಳ್ಳೇದು ಅಂತ ನೀವೇ ಸಜೆಸ್ಟ್ ಮಾಡಿದ್ರಿ. ಯಾಕೋ ನಂಗೆ ಅನ್ನಿಸ್ತೈತಿ ಅಂತ ನಿಮ್ ಬಾಯ್ಲೇ ಬಂತ ಮಾತು. ಅದ್ ತಗೊಂಡಾದ್ಮೇಲೆ ನೋಡಿ, ನಾನು ಆಟೋಮೆಟಿಕ್ ಆಗಿ ನನ್ ಲೈಫೇ, ನನ್ ಮಾತು, ನನ್ ಲ್ಯಾಂಗ್ವೇಜಸ್, ನನ್ನ ಆಟಿಟ್ಯೂಡ್ ಎಲ್ಲ ಆಟೋಮೆಟಿಕ್ ಆಗಿ ಚೇಂಜಸ್ ಆಯ್ತಾ ಬಂತು.
ಆಗಮ್ಮ, ಖಂಡಿತ. ಇಲ್ಲಿ ಬಂದು ಇನ್ನೊಂದೇನು ಗೊತ್ತಮ್ಮ, ಏನೋ ಒಂದು 5% 10% ಆದರೂ ನಿಮ್ಮ ಲೈಫಲ್ಲಿ ಒಂದು ಬದಲಾವಣೆ ಆಯಿತು ರೇಖೆಯಿಂದ ಅಂದರೆ ಅದಕ್ಕಿಂತ ದೊಡ್ಡ ಒಂದು ಇದು ಬಿರುದು ಇನ್ನೊಂದು ಇಲ್ವೇ ಇಲ್ಲ.
ಇಲ್ಲ ಮೇಡಮ್, ಇದ್ರಲ್ಲಿ ಸಾಧನೆ ಏನೋ ಮಾಡ್ಬೇಕು ಮೇಡಮ್ ನಾನು. ತುಂಬಾ ಖುಷಿ ಆಯ್ತು ಮೇಡಮ್ ನನ್ಗೆ.
ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಿ.
ನಾನ್ ತುಂಬಾ ದುಡ್ಡು ಕಳ್ಕೊಂಡ್ಬಿಟ್ಟಿದೀನಿ ಮೇಡಮ್, ಲಕ್ಷ ಲಕ್ಷ ಕಳ್ಕೊಂಡ್ಬಿಟ್ಟಿದೀನಿ ನಾನು.
ಇರ್ಲಿ ಪುಟ್ಟ, ಅದೇನು ಗೊತ್ತಾ, ಅದೆಲ್ಲ ಮಗಳ ಯಾವುದೋ ಜನ್ಮದ ಪ್ರಾರಬ್ಧ ಅಂತ ಇರುತ್ತೆ, ಅದು ಆ ರೂಪದಲ್ಲಿ ಹೋಗುತ್ತೆ ಅಷ್ಟೇ, ತಲೆ ಕೆಡ್ಸ್ಕೋಬೇಡಿ ಆಯ್ತಾ? ಇವಾಗ ಇವಾಗ ನಿಮ್ಮ ಜೀವನ ಚೆನ್ನಾಗಿದೆಯಾ?
Thank you madam.
ಸಾಕು. ಇನ್ನು ಮುಂದೆ ನೀವು ಜೀವನದಲ್ಲಿ ಒಳ್ಳೆ ಚೈತನ್ಯಗಳದಕ್ಕೆ ಟ್ರೈ ಮಾಡಿ.
ಚೆನ್ನಾಗಿದ್ದೀನಿ ಮೇಡಮ್.
ಸಾಧ್ಯ ಆದಷ್ಟು ರೇಖಿ ಬಗ್ಗೆ ಒಂದು ನಾಲ್ಕು ಜನಕ್ಕಾರು ರೀಚ್ ಮಾಡಿ. ಅದೇ ನಾವು ಯೂನಿವರ್ಸ್ ಮಾಡೋ ಸರ್ವಿಸ್ ಅಷ್ಟೆ.
ಆಯ್ತು ಮೇಡಮ್.
ಓಕೆ.
ನನ್ ಫ್ಯಾಮಿಲಿ ಸಮೇತ ಬೆಂಗಳೂರ್ ಬಂದಾಗ ಒಂದ್ಸಲ ಹೇಳಿ, ಸರ್ ಜೊತೆ ಹೇಳ್ತಾ ಇರ್ತೀನಿ. ಅವಾಗ ಹೋದ್ಸಲ ಹೇಳಿದ್ರು, ಬಂದಾಗ ಹೇಳ್ತೀನಿ ಅಂತ ನಂಬರ್ ಇಟ್ಕೊಂಡೆ ಕಾಲ್ ಮಾಡಿದ್ರು. ಬರಕ್ಕಾಗಿಲ್ಲ, ಅಜ್ಜಿ ತಿರೋಗಿದ್ರು, ಅಪ್ಪರಮ್ಮ. ನೆಕ್ಸ್ಟ್ ಸತಿ ಬಂದಾಗ ನಾ ಫ್ಯಾಮಿಲಿ ಸಮೇತ ಕರ್ಕೊ ಬರ್ತೀನಿ ಮೇಡಮ್.
ನೀವು ಎಲ್ಲಿಯವರು? ಮೂಲ ಬೆಂಗಳೂರೇ ಅಮ್ಮ ನೀವು?
ಇಲ್ಲ ಮೇಡಮ್, ನನ್ ಗಂಡು ಮನೆ ಬೆಂಗಳೂರು, ನನ್ ತವ್ರ ಮನೆ ಕನಕಪುರ.
ಓ ಓಕೆ, ಕನಕಪುರದವರಾ? ಓಕೆ.
ಹೌದು ಮೇಡಮ್.
ಖಂಡಿತ ಆಯ್ತಮ್ಮ, ಬನ್ನಿ ಬನ್ನಿ, ಒಮ್ಮೆ ಮೀಟ್ ಮೀಟ್ ಮಾಡೋಣ. ತುಂಬ ಖುಷಿ ಆಯ್ತು ತಾಯಿ ಮಾತಾಡಿ, ಒಳ್ಳೇದಾಗಲಿ. ಹಾಂ, ಅಮ್ಮನವರ ಅನುಗ್ರಹ ಇರಲಿ, ಒಳ್ಳೇದಾಗಲಿ ಪುಟ್ಟ. ಓಕೆ ಅಮ್ಮ.